ಸ್ನೇಹಿತರೆ ನಮಸ್ಕಾರ. ಇವತ್ತು ನಮ್ಮ ಆಂಬುಲೆನ್ಸ್ನಲ್ಲಿ ಬೆಂಗಳೂರಿನಿಂದ ಮಂಗಳೂರು ಮಂಗಳ ಹಾಸ್ಪಿಟಲ್ಗೆ ಒಂದು 45 ದಿನದ ಒಂದು ಮಗುವನ್ನು ಶಿಫ್ಟ್ ಮಾಡುವಂಥ ಸಂದರ್ಭದಲ್ಲಿ ಸಕಲೇಶ್ಪುರ ಘಾಟಿ ಸೆಕ್ಷನ್ ಇಳಿದ ತಕ್ಷಣ ಗುಂಡ್ಯದಿಂದ ಒಂದು ಕಾರ್ ನಮ್ಮನ್ನು ಫಾಲೋ ಮಾಡಿಕೊಂಡು ಬಂದು ತುಂಬ ಆಂಬುಲೆನ್ಸ್ಗೆ ಅಡ್ಡಿಪಡಿಸಿದಂತಹ ಒಂದು ವಿಷಯದಲ್ಲಿ ಇವತ್ತು ನಾವು ಉಪ್ಪಿನಂಗಡಿ ಪೊಲೀಸ್ ಸ್ಟೇಷನಲ್ಲಿ ಅವರ ಮೇಲೆ ಒಂದು ಎಫ್ ಐ ಆರ್ ಕೂಡ ಮಾಡಿದ್ದೇವೆ. ಇನ್ನು ಮುಂದಕ್ಕೆ ಯಾವುದೇ ಒಂದು ವೆಹಿಕಲ್ ಕೂಡ ಆಂಬುಲೆನ್ಸ್, ಎಮರ್ಜೆನ್ಸಿ ಹೋಗುವಂಥ ಆಂಬುಲೆನ್ಸ್ಗೆ ಅಡ್ಡಿಪಡಿಸಬಾರ್ದು. ಅದರಲ್ಲಿ ನಾಲ್ಕು ಮಂದಿ ಇದ್ದರು. ಇವತ್ತು ಅವರು ಡ್ರಿಂಕ್ಸಲ್ಲಿದ್ದರು. ತುಂಬ ಆಂಬುಲೆನ್ಸ್ಗೆ ಸಮಸ್ಯೆ ಮಾಡಿದರು. ನಮ್ಮ ಟೈಮಿಂಗ್ಸ್ ಕೂಡ ವ್ಯರ್ಥ ಮಾಡಿದರು. ಆಂಬುಲೆನ್ಸನ್ನೇ ನಾವು ಇವತ್ತು ಸ್ಟೇಷನ್ಗೆ ಕರ್ಕೊಂಡು ಬಂದು ಅವರ ಮೇಲೆ ಎಫ್ ಐ ಆರ್ ಅನ್ನು ಕೂಡ ಮಾಡಿದ್ದೇವೆ. ಇದು ಇನ್ನು ಮುಂದಕ್ಕೆ ಯಾರು ಕೂಡ ಈ ಥರ ಮಾಡಕ್ಕೆ ಹೋಗಬೇಡಿ ದಯವಿಟ್ಟು.